ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. Welcome back to GN VLOGS 46. ನಾವಿಲ್ಲಿ ಆರಾಮ, ನೀವಲ್ಲಿ ಆರಾಮ? ಒಬ್ಬ ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂತೀನಿ. ಇವತ್ತು ನಮ್ಮ ಮುಂದೆ ಇದೆ Yamaha R15 V4, 155 CCಯ liquid cooled single cylinder engine. 18 horse power ಸಿಗುತ್ತೆ, 14 Nm newton meter torque. Rear ಅಲ್ಲಿ 140 ಸೆಕ್ಷನ್ ಟೈರ್ ಬರುತ್ತೆ, ಫ್ರಂಟ್ 100 ಸೆಕ್ಷನ್. ಫ್ರಂಟ್ ಅಲ್ಲಿ ಟೆಲಿಸ್ಕೋಪಿಕ್ USD fork ಬರುತ್ತೆ, ರೇರ್ ಅಲ್ಲಿ ಮೋನೋಶಾಕ್ಸ್. ಇದೊಂದು ಸಿಂಗಲ್ ಪ್ರೊಜೆಕ್ಟರ್ ಲ್ಯಾಂಪ್ ಕೊಟ್ಟಿದ್ದಾನೆ. ಸೈಡ್ ಅಲ್ಲಿ ಡೇ ಟೈಮ್ ರನ್ನಿಂಗ್ ಲ್ಯಾಂಪ್ ಬರುತ್ತೆ. ಇದರಲ್ಲಿ ಟೂ ರೈಡಿಂಗ್ ಮೋಡ್ಸ್ ಬರುತ್ತೆ, ಟ್ರ್ಯಾಕ್ ಮತ್ತೆ ಸ್ಟ್ರೀಟ್. ಸ್ಮಾರ್ಟ್ ಕನೆಕ್ಟ್ ಅಂತ ಆ್ಯಪ್ ಬರುತ್ತೆ, ಟೈಮು ಸಹ ತೋರಿಸುತ್ತೆ.
ಫಾರ್ ಅ ಚೇಂಜ್ ನಮ್ಮ ಬ್ಲಾಕ್ ಬಂದು ತಗೊಂತಾ ಇದ್ದೀರಿ. ಯಪ್ಪೋ ದೇವ್ರೇ.
ಟಾಪ್ ಸ್ಪೀಡ್ 155 ಹೋಗುತ್ತಾ ಅಂದ್ರೆ ಹೋಗುತ್ತೆ. ಆದ್ರೆ ಇನ್ನೂ ಈ ಬೈಕ್ ಸೆಕೆಂಡ್ ಸರ್ವಿಸ್ ಮುಗ್ದಿಲ್ಲ. 140 ಅಬೌವ್ ಆದ್ರೆ ಹೋಗೇ ಹೋಗುತ್ತೆ ಗುರು. ತುಂಬಾನೇ ಏರೋ ಡೈನಮಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ವೇಟ್ ಲೆಸ್ ಗುರು. ಹ್ಯಾಂಡಲ್ ಅಂತೂ ಅವಲೇ ಬರ್ತಿಲ್ಲ. ಯಾವುದೇ 150 CC ಗಾಡಿಗೆ ಈ ಮಟ್ಟಕ್ಕೆ ಎಲೆಕ್ಟ್ರಾನಿಕ್ಸ್ ಆಗಲಿ ಅಥವಾ ಲುಕ್ಸ್ ಆಗಲಿ ಕೊಟ್ಟಿಲ್ಲ ಗುರು. ಅದಕ್ಕೆ ಈ ಗಾಡಿಗೆ ಇಷ್ಟೊಂದು ಕ್ರೇಜು. ಮೀಟರ್ ಬಗ್ಗೆ ಹೇಳೋದಾದ್ರೆ TFT screen ಕೊಟ್ಟಿದ್ದಾರೆ. ಗೇರ್ ಪೊಸಿಷನ್ ಇಂಡಿಕೇಟರ್ ತೋರಿಸುತ್ತೆ, ಟ್ರಾಕ್ಷನ್ ಕಂಟ್ರೋಲ್ ಮತ್ತೆ ಟೈಮ್ ತೋರಿಸುತ್ತೆ. ಬ್ಲೂಟೂತ್ ಕನೆಕ್ಟಿವಿಟಿ ಸಹ ಇದೆ. ಇದರಲ್ಲಿ ಕಾಲ್ ರಿಸೀವ್ ಮಾಡೋದಕ್ಕಾಗಲ್ಲ. ಸಸ್ಪೆನ್ಷನ್ ತುಂಬಾನೇ ಸ್ಟಿಫ್ ಆಗಿ ಸೆಟ್ ಮಾಡಿದ್ದಾರೆ. ರೇಸಿಂಗ್ ಗಾಡಿ ಆಗಿರೋದ್ರಿಂದ ನಮ್ಮ ಇಂಡಿಯನ್ ರೋಡ್ಸ್ಗೆ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. R15 ತಗೊಳ್ಳೋರು 80% ಜನ ಲುಕ್ಸ್ ನೋಡಿನೇ ತಗೊಂತಾರೆ. ಇದರಲ್ಲಿ ಡೆಲ್ಟಾ ಬಾಕ್ಸ್ ಫ್ರೇಮ್ ಇದೆ. ಅದೇ ತರ ಅಲ್ಯೂಮಿನಿಯಂ ಸ್ವಿಂಗಾರ್ಮ್ ಇದೆ. ಏನೇ ಅಂದ್ರೂ ಈ ಗಾಡಿಗೆ ಹ್ಯಾಂಡ್ಲಿಂಗ್ ಗುರು ಕಾಸು.
ಯಾಕೆ ಟೈಮ್ ಬರುತ್ತೆ 5 ಮಿನಿಟ್ಸ್ ಎಲ್ಲ. NS ಓಡಿಸಿ ಓಡಿಸಿ ಬಂದರೆ ಫುಲ್ ಡೌನ್ ಥರ ಫೀಲ್ ಆಗ್ತಿದೆ.
ಬ್ರೇಕಿಂಗ್ ಅಂತೂ ತುಂಬಾನೇ ಶಾರ್ಪ್ ಆಗಿದೆ. ಫ್ರಂಟ್ ಬೈಬ್ರೆ ಬ್ರೇಕಿಂಗ್ ಕೊಟ್ಟಿದ್ದಾರೆ. ಮೇಂಟೆನೆನ್ಸ್ ತುಂಬಾನೇ ಈಸಿ ಗುರು ಇದು. ಸರ್ವಿಸ್ 1ರಿಂದ 1,500 ತನಕ ಬರುತ್ತೆ ಅಷ್ಟೇ. ಎಫಿಷಿಯನ್ಸಿ ಅಂತೂ ತುಂಬಾ ಸಕ್ಕದಾಗಿದೆ. 45 ಕೊಡುತ್ತೆ. ಈ ಗಾಡಿ ಪೆಟ್ರೋಲ್ ನ ಪೆಟ್ರೋಲ್ ತರಾನೇ ಕುಡಿಯುತ್ತೆ. ಬೇರೆ ಗಾಡಿಗಳ ತರ ನೀರ್ ಕುಡ್ದಂಗ್ ಕುಡಿಯಲ್ಲ. R15 ಗಳನ್ನ ಮೆಜಾರಿಟಿ ತಗೊಳ್ಳೋದೇ ಕಾಲೇಜ್ ಹುಡುಗರು ಗುರು. ಸೀಟಿಂಗ್ ಅಂತೂ ತುಂಬಾ ಕಂಫರ್ಟಬಲ್ ಆಗಿದೆ. ರೇರ್ ಸೀಟ್ ಅಂತೂ ನಿಮ್ಮ ಹುಡುಗಿಗೋಸ್ಕರ ಮಾಡಿರೋದು. ಮನೇಲಿ ಅಮ್ಮ ಅಂದ್ರೆ ಅವ್ರನ್ನೆಲ್ಲ ಕರ್ಕೊಳೋದಕ್ಕಾಗಲ್ಲ, ತುಂಬಾ ಹೈಟ್ ಇರುತ್ತೆ. ಈ ಗಾಡಿಯಲ್ಲಿ ಲಾಂಗ್ ರೈಡ್ ಹೋಗ್ಬೋದಾ ಅಂತ ಕೇಳಿದ್ರೆ ಪ್ರಾಕ್ಟಿಕಲ್ ಆಗಿ ಹೋಗಕ್ಕಾಗಲ್ಲ, ಆದ್ರೂ ಹೋಗಿ ಹೋಗ್ತಾರೆ ಗುರು. ಏನ್ ಬ್ಯಾಕ್ ಪೈನ್ ಒಂದು ಬರೋದು ಅಷ್ಟೇ. ಲಾಂಗ್ ರೈಡ್ಸ್ ಎಲ್ಲ ಆರಾಮ್ಸೆ ಚಚ್ಚಾಡ್ತಾರೆ.
Come on baby, come on.
ಗಾಡಿ ಒಂಥರ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು. ಜನ ರೇಟ್ ಕೇಳ್ದಾಗ ಸೈಕ್ ಆಗಲ್ಲ, ಗಾಡಿದು CC ಕೇಳ್ದಾಗ ಶಾಕ್ ಆಗ್ತಾರೆ, ಇಷ್ಟು ಕಮ್ಮಿ CCಗೆನೆ ಇದೆಲ್ಲ ಕೊಟ್ಟಿದ್ದಾನ ಅಂತ. ಗಾಡಿ ಅಂತೂ ಪೆನ್ಸಿಲ್ ಇದ್ದಂಗಿದೆ, ವೆಯ್ಟೇ ಫೀಲ್ ಆಗ್ತಿಲ್ಲ. ಈ ಗಾಡಿಯಲ್ಲಿ ಒಂದು ಸ್ಪೆಷಲ್ ಫೀಚರ್ ಇದೆ, VVA ಅಂತ. VVA ಅಂದ್ರೆ ವೇರಿಯೇಬಲ್ ವಾಲ್ವ್ ಆಕ್ಟಿವೇಶನ್ ಅಂತ. ಈ ಸಿಂಗಲ್ ಸಿಲಿಂಡರ್ ಗಾಡಿಗಳಲ್ಲಿ ಹೈಯರ್ RPM ಅಲ್ಲಿ ಪವರ್ ಫೀಲ್ ಆಗಲ್ಲ. ಅದರಿಂದನೇ ಈ ಬೈಕಲ್ಲಿ 7000 RPM ಮೇಲೆ VVA open ಆಗುತ್ತೆ, ಕಂಬಷನ್ಗೆ ಏರ್ ಕರೆಕ್ಟ್ ಆಗಿ ಪಾಸ್ ಆಗಲಿ ಅಂತ. ಈ VVA ಇಂದನೇ ಅಷ್ಟೊಂದೆಲ್ಲ ಟಾಪ್ ಸ್ಪೀಡ್ ಹೋಗೋದು, 150, 155 ಎಲ್ಲ. ಟಾಪ್ ಸ್ಪೀಡ್ ಚೆಕ್ ಮಾಡ್ಬೋದಾಗಿತ್ತು, ಇನ್ನೂ ಸರ್ವಿಸ್ ಮುಗ್ದಿಲ್ಲ. ಸರ್ವಿಸ್ ಮುಗ್ದಾದ್ಮೇಲೆ ಟಾಪ್ ಸ್ಪೀಡ್ 100% ಚೆಕ್ ಮಾಡೋಣ. ಗೊತ್ತಲ್ವಾ ಗುರು Yamaha ಯಾವುದು ಫೇಮಸ್ ಅಂತ? 90s ಅಲ್ಲಿ ಬಂದಂತಹ Yamaha RXZ, RX 100, RX 135 ಈ ಗಾಡಿಗಳಿಗೆ ಫೇಮಸ್. ಇವ್ರ ಲೋಗೋಗೆ ಒಂದು ಮೀನಿಂಗ್ ಇದೆ. ಈ ಲೋಗೋ ಮೀನಿಂಗ್ ಏನಂತ ಗೊತ್ತಿದೆಯಾ? ಈ ಯು ಶೇಪ್ ಅಲ್ಲಿ ಇದೆಯಲ್ವಾ, ಇದನ್ನ ಶಬ್ದ ಕಂಪನ ಏನು ಅಂತ ಕರೀತಾರೆ ಕನ್ನಡದಲ್ಲಿ, ಕರೆಕ್ಟ್ ಆಗಿ ಗೊತ್ತಿಲ್ಲ. ಇದ್ರ ಮೀನಿಂಗ್ ಶಬ್ದ. Yamaha ಅವರ ಮೈನ್ ಬಿಸ್ನೆಸ್ ಬೈಕ್ ಸೆಲ್ ಮಾಡೋದಲ್ಲ, ಇವ್ರ ಮೈನ್ ಬಿಸ್ನೆಸ್ ಆಡಿಯೋ ಎಕ್ವಿಪ್ಮೆಂಟ್ಸ್ ಮತ್ತೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್. ನೋಡಿ ಹೇಳ್ತೀರಾ ಅನ್ಕೊಂತೀನಿ. ಪಿಯಾನೋ, ಹಾರ್ಮೋನಿಯಂ, ಈ DJ mixer boards ಎಲ್ಲ ಯೂಸ್ ಮಾಡ್ತಾರಲ್ವಾ Yamaha, ಇದೇ ಇವರ ಮೈನ್ ಬಿಸ್ನೆಸ್. ಇದರಲ್ಲಿ Yamaha R15 ಆದ್ಮೇಲೆ ಇನ್ನೊಂದು ವರ್ಷನ್ ಇದೆ, Yamaha R15 M ಅಂತ. ಅದಂತೂ ಮೋಟೋ GP ರೇಂಜ್ಗೆ ಡಿಸೈನ್ ಮಾಡಿದ್ದಾರೆ. ಸೂಪರ್ ಬೈಕ್ ಅಲ್ಲಿ ಕೂಡ ಕ್ವಿಕ್ ಶಿಫ್ಟರ್ ಎಲ್ಲ ಕೊಟ್ಬಿಟ್ಟಿದ್ದಾನೆ. ಕ್ವಿಕ್ ಶಿಫ್ಟರ್ ಇದೆ, ಆಟೋ ಬ್ಲಿಪ್ಪರ್ ಸಿಗಲ್ಲ. ಯಾವುದೇ 150 CC ಗಾಡಿಗೆ ಕ್ವಿಕ್ ಶಿಫ್ಟರ್ ಕೊಟ್ಟಿಲ್ಲ. R15M ಅಲ್ಲಿ ಕೊಟ್ಬಿಟ್ಟಿದ್ದಾನೆ. ಪ್ರೈಸು 2.8 ಸಮಥಿಂಗ್ ಇದೆ ಗುರು. R15 ಅಲ್ಲಿ ತ್ರೀ ಕಲರ್ ಸಿಗುತ್ತೆ, ಬ್ಲೂ, ರೆಡ್ ಮತ್ತೆ ಬ್ಲಾಕ್. R15M version ಅಲ್ಲಿ ತ್ರೀ ಕಲರ್ ಸಿಗುತ್ತೆ, ಸಿಲ್ವರು ಮತ್ತೆ ಮೋನ್ಸ್ಟರ್ ಎಡಿಷನ್ ಮತ್ತೆ ವೈಟು. R15ನ ಬರೀ ಬಾಯ್ಸ್ ಮಾತ್ರ ಓಡಿಸ್ತಾರಾ? ಇಲ್ಲ ಗುರು, ಹುಡುಗಿರು ಓಡಿಸ್ತಾರೆ. ಅದರಿಂದನೇ ಅವ್ರಿಗೋಸ್ಕರ ಪಿಂಕ್ ಕಲರ್ ಗಾಡಿ ಡಿಸೈನ್ ಮಾಡಿದ್ದಾರೆ. ಪಿಂಕ್ ಕಲರ್ ಸಹ ಅವೈಲೇಬಲ್ ಇದೆ ಇದರಲ್ಲಿ. ಇದನ್ನ NS compare ಮಾಡಿದ್ರೆ ಸಡನ್ ಪಿಕಪ್ ಫೀಲ್ ಆಗಲ್ಲ, ಟಾಪ್ ಎಂಡ್ ಅಲ್ಲಿ ಹೋಗುತ್ತೆ. R15 ತಗೋಣ ನೋಡ್ತಾ ಇದ್ರೆ ಈಗಲೇ ತಗೊಳ್ಳಿ, ಒಳ್ಳೆ ಮೈಲೇಜ್ ಕೊಡುತ್ತೆ, ಲುಕ್ಸ್ ಅಂತೂ ಅಲ್ಟಿಮೇಟ್. ಇಲ್ಲ ನನಗೆ ಪವರ್ ಬೇಕು ಅಂದ್ರೆ NS 200 ಇಲ್ಲ ಡ್ಯೂಕ್ 390ನ ತಗೊಳ್ಳಿ. ಅಡ್ವಾಂಟೇಜಸ್ ಹೇಳಿದೆ, ಡಿಸ್ಅಡ್ವಾಂಟೇಜಸ್ ಇರುತ್ತಲ್ವಾ? ಅದೇ ಗುರು, ಲಾಂಗ್ ಟೂರಿಂಗ್ ಎಲ್ಲ ಬ್ಯಾಕ್ ಪೈನ್ ಬರುತ್ತೆ. ಮತ್ತೆ ಎಲ್ಲಾದ್ರೂ ಇನ್ ಕೇಸ್ ಕ್ರಾಶ್ ಆದ್ರೆ ಎಲ್ಲ ಪ್ಲಾಸ್ಟಿಕ್ ಅಲ್ವಾ, ಅದಕ್ಕೂ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ. ಬೇರೆ ಏನು ಪ್ರಾಬ್ಲಮ್ ಇಲ್ಲ, ಮೇಂಟೆನೆನ್ಸ್ ಈಸಿನೇ ಇದೆ. ಮೈಲೇಜ್ ಒಂದು 45 ಕೊಡುತ್ತೆ. ಕಾಲೇಜ್ಗಂತೂ ಒಂದು ಒಳ್ಳೆ ಬೈಕು. ವೆಲೆಂಟಿನೋ ರೊಸ್ಸಿ ಅವ್ರು ಸಹ ಯೂಸ್ ಮಾಡೋದು ಇವ್ರದ್ದು Yamaha R1. Yamaha R1 ಅಲ್ಲ, Yamaha M1 ಅದು. R1 street legal ಗಾಡಿ, M1 ಬರೀ ರೇಸಿಂಗ್ ಗಾಡಿ. ಯಮಹಾದಲ್ಲಿ R15 ಬೇಡ ನಮಗೆ, R15ಗಿನ ಇನ್ನೂ ಹೈ ಪರ್ಫಾರ್ಮೆನ್ಸ್ ಬೇಕು ಅಂದ್ರೆ R3 ಇದೆ. ಇಂಡಿಯಾದಲ್ಲಿ 4 ಲ್ಯಾಕ್ ಸಮಥಿಂಗ್ ಇದೆ. ಫಾರ್ ಮೋರ್ ಇನ್ಫಾರ್ಮೇಷನ್ ಮತ್ತೆ ಡೈಲಿ ಅಪ್ಡೇಟ್ಸ್ಗೆ ಇನ್ಸ್ಟಾದಲ್ಲಿ ಫಾಲೋ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಐಡಿ ಹಾಕಿದ್ದೀನಿ. ಇದ್ರ ಬಗ್ಗೆ ಮಾತಾಡಿ ಸಾಕು, ಬನ್ನಿ ಪವರ್ ಫೀಲ್ ಮಾಡೋಣ.
ಚಿಕ್ಕಬಳ್ಳಾಪುರ ಸೌಂದರ್ಯಕ್ಕೆ ಸ್ವಾಗತ. Welcome to Nandi Hills. ಯಪ್ಪ, ನೆಕ್ಸ್ಟ್ ಗುರು ಅಲ್ಟಿಮೇಟು.
ಸರಿ ಸ್ನೇಹಿತರೆ, ಇದಾಗೈತೆ ಇವತ್ತು ವಿಡಿಯೋ. ನಿಮ್ಮ R15 ತಗೊಳೋ ಫ್ರೆಂಡ್ಗೆ ಶೇರ್ ಮಾಡಿ. ಇಲ್ಲಿ ಬೈಕ್ ಓಡಿಸ್ತಾ ಇದ್ರೆ ಹೆಲ್ಮೆಟ್ ಹಾಕೊಳ್ಳಿ, ಕಾರ್ ಓಡಿಸ್ತಾ ಇದ್ರೆ ಸೀಟ್ ಬೆಲ್ಟ್ ಹಾಕೊಳ್ಳಿ ಅಂತ ಹೇಳ್ತಾ ನಮ್ಮ ವಿಡಿಯೋ ಮುಗಿಸೋಣ. Take care, bye bye.